ಶರಣರಾದ ಮುರುಳಿಧರ್ ಕಾಮ್ ಶೆಟ್ಟಿ ಅವರು ವೇದಿಕೆಗೆ ಬರಬೇಕು. ಬಸವರಾಜ್ ಮರೆಯವರು ಅವರಿಗೆ ಬಸವರಕ್ಷೆ ಹೊದಿಕೆ ಹೊದಿಸಬೇಕು. ಅವರಿಗೆ ವೇದಿಕೆಗೆ ಜೋರಾದ ಚಪ್ಪಾಳೆ ಅವರಿಗೆ ಸ್ವಾಗತಿಸೋಣ. ಶ್ರೀ ಮುರಳೀಧರ್ ಕಾಮಶೆಟ್ಟಿ ಅವರಿಗೆ ಶರಣ ಬಸವರಾಜ್ ಮರೆ, ನಿವೃತ್ತ ಕಂದಾಯ ನಿರೀಕ್ಷಕರು. ಈಗ
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈಗ ವಚನ ಪಠಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯರ ಪಾದಾರವಿಂದಗಳಲ್ಲಿ ಪೊಡಮಟ್ಟು ಹಾಗೂ ಎಲ್ಲ ಶರಣ ಶರಣೆಯರ ಪಾದಾರವಿಂದಗಳಲ್ಲಿ ಪೊಡಮಟ್ಟು. ಶರಣ ಶರಣ. ಗುರು ಬಸವಲಿಂಗಾಯ ನಮಃ. ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶಬ್ದದಂತೆ, ಗುಹೇಶ್ವರ ನಿಮ್ಮ ಶರಣ ಸಂಬಂಧ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಆದಿ ಆಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಶೂನ್ಯ ನಿಶೂನ್ಯವಿಲ್ಲದಂದು, ಸಚರಾಚರವೆಲ್ಲ ರಚನೆಗೆ ಬಾರದಂದು, ಗುಹೇಶ್ವರ ನಿಮ್ಮ ಶರಣನುದಯಿಸಿದ ನಂದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕಾಯದ ಮೊದಲಿಗೆ ಬೀಜವಾವುದೆಂದರಿಯದೆ ಲೋಕ, ಇಂದ್ರಿಯಗಳು ಬೀಜವಲ್ಲ, ಆ ಕಾಳ ಭೇದವಲ್ಲ, ಸ್ವಪ್ನ ಬಂದೇರಗಿತ್ತಲ್ಲ, ಇದಾವೊಂದು ಶುದ್ಧ ಸುವಿಧಾನವಲ್ಲ ಕಾಣ ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೆಲದ ಬೊಂಬೆಯ ಮಾಡಿ ಜಲದ ಉಣ್ಣವ ನುಡಿಸಿ, ಹಲವು ಪರ್ಯಾಶ್ರಮದಲ್ಲಿ ಉಲಿವ ಗೆಜ್ಜೆಯ ಕಟ್ಟಿ, ವಾಯುವ ನಲನ ಸಂಚಕ್ಕೆ ಅಗಲ ಎಲೆಯ ಶೃಂಗಾರವ ಮಾಡಿ ಆಡಿಸುವ ಯಂತ್ರವಾಹಕನಾರೋ ಬಯಲ ಕಂಬಕ್ಕೆ ತಂದು ಸಯವೆಂದು ಪರವ ಕಟ್ಟಿದಡೆ ಸಯವತ್ವಯವಾಯಿತು ಏನೆಂಬೇನು ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬ್ರಹ್ಮ ಘನವೆಂದಡೆ ಬ್ರಹ್ಮನ ನುಂಗಿತ್ತು, ಮಾಯೆ ವಿಷ್ಣು ಘನವೆಂದಡೆ ವಿಷ್ಣುವ ನುಂಗಿತ್ತು, ಮಾಯೆ ರುದ್ರ ಘನವೆಂದಡೆ ರುದ್ರನ ನುಂಗಿತ್ತು, ಮಾಯೆ ತಾ ಘನವೆಂದಡೆ ತನ್ನ ನುಂಗಿತ್ತು, ಮಾಯೆ ಸರ್ವವೂ ನಿನ್ನ ಮಾಯೆ, ಒಬ್ಬರನ್ನೊಳಗೊಂಡಿತ್ತೆ ಮಾಯೆ ಹೇಳ ನಮ್ಮ ಗುಹೇಶ್ವರನ ಶರಣರಲ್ಲ ದುಡಿದವರ ನುಂಗಿತ್ತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಊರ ಮಧ್ಯದ ಕಣ್ಣ ಕಾಡಿನೊಳಗೆ ಬೈದು ತಾವೇ ಐದು ಹೆಣವು ಬಂದು ಬಂದು ಅಳುವಲು ಬಳಗ ಘನವಾದ ಕಾರಣ ಹೆಣನು ಬೇಯದು ಕಾಡು ನಂದದು ಮಾಡ ಉರಿಯಿತು ಗುಹೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರಿಗೂ ಶರಣು ಶರಣ.
ಮುರುಳಿಧರ್ ಕಾಮ್ ಶೆಟ್ಟಿ ಅವರಿಗೆ ಪೂಜ್ಯ ಬಸವಲಿಂಗ ಗುರುಗಳು ಅವರಿಗೆ ಗ್ರಂಥ ಅರ್ಪಣೆ ಮಾಡ್ತಾರೆ. ಅವರಿಗೆ ಜೋರಾದ ಚಪ್ಪಾಳೆ ಅವರಿಗೆ. ಈಗ.